ನಮಸ್ಕಾರ ಎಲ್ಲ ಟಗರು ಪ್ರೇಮಿಗಳಿಗೆ. ಇವತ್ತಿಂದ ಈ ವಿಡಿಯೋ ಕೆರೂರು ಮಾರ್ಕೆಟಿಂದ ಐತಿ. ಇದ್ರೊಳಗೆ ಭಾಳ ಜನ ನಾ ಎಳಗ ಮರಿದು ವಿಡಿಯೋ ಮಾಡಿ ಹಾಕಿದ್ದೆ. ಅದರದ್ದು ಕಮೆಂಟ್ ಬಾಕ್ಸ್ ಒಳಗೆ ನೀವು ಫೈಟರ್ ಮರಿದು ವಿಡಿಯೋ ಮಾಡೋಣ ಸಣ್ಣ ಮರಿದ ಅಂತಂದು ವಿಡಿಯೋದೊಳಗೆ ಕಮೆಂಟ್ ಹಾಕಿದ್ರಿ. ಅದೇ ಥರ ಈ ವಿಡಿಯೋ ಒಳಗೆ ನಾ ಸಣ್ಣದ ಒಂದು ಜವಾರಿ ಮರಿ ಫುಲ್ ಜಾತ್ಯಾಗಿದ್ದಿದ್ದ ಅದರದ್ದು ಒಂದು ಈ ವಿಡಿಯೋ ಐತಿ. ಬರ್ರಿ ಹಂಗಾದ್ರೆ ಫುಲ್ ಫೈಟಿಗೆ ಯೂಸ್ ಆಗುವಂಥ ಸಣ್ಣ ಎಳೆದ ಜವಾರಿ ಜಾತಿ ಮರಿ ಗಡ್ಡೆ ಎಲ್ಲ ನೀಟ್ ಇದ್ದಿದ್ದ ಜೋಡ್ ಎಲ್ಬಿನ ಮರಿ ತೋರಿಸ್ತೀನಿ ಬರ್ರಿ. ಇವತ್ತು ನೋಡ್ಬೋದ್ರಿ ನೀವು ಇಲ್ಲೆಲ್ಲ ಅದಾವಲ್ರಿ ಇವು ಕಡ್ಲ ಮರಿ. ಒಂದು ಕಡ್ಲದೊಳಗೆ ಬಲ್ಲ ಐತಿ, ಹೊಳ್ಳಿ ಉಳ್ಕೆದು ಕರೆ ಮರಿಗಳು ಅದಾವ, ಜವಾರಿ ಅದಾವ. ಅದ್ರಾಗ ಸ್ವಲ್ಪ ಉದ್ದ ಕಿವಿ ಮತ್ತು ಸ್ವಲ್ಪ ಚೂಪ್ ಕಿವಿ, ಯಾವ ಥರ ಅಂತಂದ್ರೆ ಬೆಳ್ಳುಳ್ಳಿ ಕಾಳಿದಿತ್ತಲ್ಲ ಆ ಥರ ಸ್ವಲ್ಪ ಚೂಪ್ ಚೂಪನ ಕಿವಿದು ಬರ್ತೈತಿ. ಇವೆಲ್ಲ ಅದಾವ ನೋಡ್ರಿ ಇವು. ಇವು ಹದಿಮೂರು ಸಾವಿರ ಐತಿ ನೋಡ್ರಿ ರೇಟ್ ಇವು ಕುರ್ದು, ಹದಿಮೂರು ಸಾವಿರ. ಇಲ್ಲಿ ಕೆರೂರು ಮಾರ್ಕೆಟ್ ಒಳಗೆ ಇನ್ನೊಂದು ಏನಪ್ಪ ಅಂತಂದ್ರೆ ಎಳಗ್ ಮರಿಗಳು ಸಸ್ತಾ ಆಗ್ಬೋದು ರೀ, ಆದ್ರೆ ಕರೆ ಮರಿ ಫೈಟಿಗೆ ಯೂಸ್ ಆಗುವಂಥವು ಒಟ್ಟ ಭಾಳ ತುಟ್ಟಿ ನೋಡ್ರಿ ಇವು. ಮತ್ತು ಇಲ್ಲೊಂದು ಐತಿ ನೋಡ್ರಿ ಸಿಂಗಲ್ ಆಗಿ, ಇದಕ್ಕೆ ಹನ್ನೆರಡು ಸಾವಿರ ಹೇಳಕತ್ತಾರ ರೀ, ಹನ್ನೆರಡು. ಇವು ಇಲ್ಲಿ ಅದಾವ ನೋಡ್ರಿ ಸಣ್ಣ ಕಡ್ಲ, ಹೊಳ್ಳಿ ಒಂದೆರಡು ಕರೆ ಮರಿಗಳು ಅದಾವ. ಇದು ಕರೆಯೋದಕ್ಕೆ ಹನ್ನೆರಡು ಸಾವಿರ ರೀ, ಆಚೆ ಕಡೆದು ಹನ್ನೊಂದು, ಇದು ಕಡ್ಲಕ್ಕೆ ಹತ್ತು ಸಾವಿರ ನೋಡ್ರಿ. ಇದು ಸಾಂದ್ ಐತಲ್ರಿ ಎಳೆದ ಹತ್ತು ಸಾವಿರ ರೇಟ. ಕರೆ ಮರಿ ಇವೆಲ್ಲ ಪೈಟಿನ ಮರಿಗಳು ಭಾರಿ ಜಾತಿ ಒಳಗೆ ನೀಟ್ ಇರ್ತಾವ್ರಿ. ಹಾಗಾಗಿ ಭಾಳ ತುಟ್ಟಿ ಭಾಳ ನೋಡ್ರಿ ಇವು. ಒಟ್ಟು ಬಿಳುವು ಇನ್ನೂ ಎಳಗ ಸ್ವಲ್ಪ ಸಸ್ತಾ ಆಗ್ಬೋದು, ಆದ್ರೆ ಇವು ಮಾತ್ರ ಭಾಳ ತುಟ್ಟಿ ರೀ ರೊಕ್ಕದಾಗ ನೋಡ್ರಿ, ಭಾರಿ ಅದಾವ ಚಲೋ. ಇಲ್ಲಿ ಮೂರು ಅದಾವ ನೋಡ್ರಿ, ಇದ್ರೊಳಗೆ ಒಂದು ಬಲ್ಲ ಐತ್ರಿ, ಗಡ್ಡ್ಯಾಗ ಭಾರಿ ನೀಟ್ ಐತಿ. ಒಳ್ಳೆ ಒಂದು ಕರೆದ ಮತ್ತೊಂದು ಕ್ಯಾಂದ ಐತಿ ನೋಡ್ರಿ. ಬರ್ರಿ ಈಚೆ ಕಡೆ ಇವು ನೋಡ್ರಿ ಜೋಡಿ ಮರಿಗಳು ಅದಾವ ನೋಡ್ರಿ, ಇವು ಹತ್ತು ಹತ್ತು ಸಾವಿರದಂಗೆ ನೋಡ್ರಿ. ಇನ್ನೂ ಎಳಕದಾವ, ಅದ್ರ ರೇಟ್ ಮಾತ್ರ ಭಾರಿ ಬೆಂಕಿ ಐತಿ ನೋಡ್ರಿ ಇವು ಕುರ್ದ. ಮರಿನೂ ಹಂಗೆ ಅದಾವ್ರಿ, ಫುಲ್ಲ ಗಡ್ಡ್ಯಾಗೆಲ್ಲ ಬರ್ತಾವ್ರಿ ನಾಳೆ. ಮತ್ತು ಮೆತ್ತ ಉಣ್ಣಿ ನೋಡ್ರಿ ಇವು. ಆಚೆ ಕಡೆ ಹಂಡ ಮರಿಗಳು ಅದಾವ, ಹೊಳ್ಳಿ ಇವು ಅದಾವ. ಹತ್ತು ಸಾವಿರ ಇಲ್ಲಾರ ರೊಕ್ಕ ಕೊಡೋಂಗಿಲ್ಲ ರೀ ಮರಿಗಳು ಅವನ್ನ ಪೂರಾ ಲಾಸ್ಟ್ ಕೊಡೋದಷ್ಟೆ. ಇಲ್ಲಿ ಮತ್ತೆ ಅದಾವ ನೋಡ್ರಿ ಇವು ಎರಡು, ಒಂದು ಹುರುಗದ ಟೈಪ್ ಐತ್ರಿ ಮಚ್ಚ, ಇದೊಂದು ನೀಲ. ಹನ್ನೊಂದು ಸಾವಿರ ನೋಡ್ರಿ ಇವಕ್ಕೆ. ನೀಲ್ ಮರಿದ ನೀರಲ್ಲಿ ನೀಲಲ್ರಿ ಇದು ಮಚ್ಚ, ಹೊಳ್ಳಿ ಒಂದು ಕರಿಯದ. ಅಲ್ಲೆಲ್ಲ ಮುಂದೆ ಅದಾವ ನೋಡ್ರಿ, ಪದ್ಧತಿ ಅದಾವ್ರಿ ಮರಿಗಳು. ಜಾತ್ಯಾಗ ಇದು ಹೆಂಗೆ ಐತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇವು ಮರಿ ಭಾರಿ ಒಂಥರ ಹುರುಪು ಭಾಳ ಐತಿ ನೋಡ್ರಿ, ಫಿಟ್ನೆಸ್ ಆಗೈತಿ ಎಲ್ಲ ಮರಿ, ರ್ಯಾವ್ ಐತಿ ಮಕದಾಗ, ಗಡ್ಡಿ ಎಲ್ಲ ನೋಡ್ರಿ. ಮರಿ ಮರಿ ನೋಡಿದ್ರೆ ಬಿಡಂಗಿಲ್ಲ ರೀ ಇದನ್ನು. ಹನ್ನೆರಡು ಸಾವಿರ ನೋಡ್ರಿ. ಇವೆಲ್ಲ ಒಂದ್ಸಲ ತೋರ್ಸೀನಿ ಈಗ ಹಂಡ ಮರಿಗಳು ಹೊಳ್ಳಿ ಇದು ಕರೇವ. ಇವೆಲ್ಲ ಹತ್ತು ಸಾವಿರ ನೋಡ್ರಿ, ಇವು ಹತ್ತು ಸಾವಿರದ ತನಕ ಅದಾವ ಇವು ಕುರ್ದು. ಇವು ಹಂಡ ಮರಿಗಳು ಹೊಳ್ಳಿ ಕರೆ ಮರಿ ನೋಡ್ರಿ ಹೆಂಗದಾವ. ಹಂಡ್ರನು ಐತಿ ಹೊಳ್ಳಿ ಇನ್ನೊಂದು ಕಾಲಾಗ ಮಕ್ಕೊಂದೈತಿ ನೋಡ್ರಿ ಅಲ್ಲಿ. ಅಷ್ಟು ಅದಾವ್ರಿ ಇವೆಲ್ಲ ಒಳ್ಳೆ ಮರಿಗಳು ಅದಾವ್ರಿ. ಬ ಕೆರೂರು ಮಾರ್ಕೆಟ್ ರೇಟಿಗೆ ಸ್ವಲ್ಪ ಹೆಚ್ಚು ಆಗ್ಬೋದು ರೀ, ಅದು ಮರಿ ಮಾತ್ರ ಮಸ್ತ್ ಸಿಗ್ತಾವ್ರಿ. ಇಲ್ಲಿ ಅದಾವ ನೋಡ್ರಿ ಕರ್ಚಂಡ ಒಳ್ಳೆ ಬಿಳೇದ. ಇವೆಲ್ಲ ಹನ್ನೊಂದು ಹನ್ನೊಂದು ಸಾವಿರಕ್ಕೆ ಅದಾವ ನೋಡ್ರಿ ಇವು, ಹನ್ನೊಂದು ಸಾವಿರ ಇಲ್ಲಾರ ಮರಿ ಕೊಡಂಗಿಲ್ಲ ರೀ ಇವನ್ನ. ಹೆಂಗದಾವ ನೋಡ್ರಿ ಅಷ್ಟು ಬಲ್ಲ ಹಂಚಿಕ ನಿಮ್ಗೆ ಬೆಳಕಲ್ ಮರಿ, ಒಳ್ಳೆ ಹಂಡ ಮರಿ ಎಂಥವು ಬೇಕು ಅವು ಸಿಗ್ತಾವೆ ನೋಡ್ರಿ ಇಲ್ಲೆಲ್ಲ. ಇಷ್ಟು ಫೈಟಿಗೆ ಯೂಸ್ ಆಗುವಂಥವು ನೋಡ್ರಿ ಇವೆಲ್ಲ.
ನಮ್ಮ ರೇಟಿಗೆ ಏಟ್ ಹೇಳಿದೆನ?
ನೀವು ಇಲ್ಲಿ ಏನು ನೋಡಾಕತ್ತೀರಿ ನೋಡ್ರಿ, ಇದೊಂದು ಬಲ್ಲ ಹೊಳ್ಳಿ ಇದು ಕರೆಯೋದೈತಲ್ರಿ. ಇವು ಎರಡು ಹದಿನೈದುವರೆ ಸಾವಿರ ನೋಡ್ರಿ ಸಿಂಗಲ್ ಮರಿಗಳಿಗೆ.
ಮರಿ ಮಾತ್ರ ಜೋಡ್ ಎಲ್ಬಿನ ಅದಾವ ನೋಡ್ರಿ, ಫುಲ್ ಎಲ್ಲ ಬಲ್ತಿದ್ದು ಅದಾವು, ಜೋಡ್ ಎಲ್ಬಿನ ಮರಿ ಅದಾವ ಇವೆರಡು. ನೋಡ್ರಿ ಇವೆಲ್ಲ ಹತ್ತು ಸಾವಿರ, ಹತ್ತುವರೆ, ಹನ್ನೊಂದರ ತನ ಅದಾವ ನೋಡ್ರಿ ಇವೆಲ್ಲ. ಲೈನ್ನೊಳಗೆ ಏನು ಕಾಣಕತ್ತಾವ ಮರಿಗಳು, ಕಡ್ಲಾತ ಕರೆವು ಇವಿಷ್ಟು ಹನ್ನೊಂದು ಸಾವಿರದ ಮಟ್ಟ ಅದಾವ್ರಿ. ಹಬ್ಬಬ್ಬ ಅಂದ್ರು ರೇಟ ಕಡಿಮೆ ಅಂದ್ರೆ ಹತ್ತು ಸಾವಿರ, ಅದ್ರ ತಳಗ ಇಲ್ರಿ ಇವೆಲ್ಲ. ಇಷ್ಟು ಏನು ಕಾಣತ್ತಾವ ನೋಡ್ರಿ ನಿಮ್ಗೆ ಹಂಡ್ ಮರಿ ಆತ, ಈ ಜಾಲ ಇವೆಲ್ಲ ಕರೆವು ಸ್ವಲ್ಪ ಎಳಕದವ್ರಿ, ಆದ್ರೆ ಮುಂದೆಲ್ಲ ಸೈಜ್ ಗೀಜ್ ಆಗು ಅಂದ್ರೆ ಒಟ್ಟು ಜವಾರಿ ಜಾತಿ ಮರಿ ಅದಾವ್ರಿ ಇವಿಷ್ಟು. ಕಡ್ಲಾತ ಇವೆಲ್ಲ ಕರೆವು ಇಷ್ಟು ನೋಡ್ಬೋದು ನೀವೆಲ್ಲ. ಕಡ್ಲ ಎಲ್ಲ ಹೆಂಗೆ ಅದಾವ ನೋಡ್ರಿ ಇವೆಲ್ಲ, ಭಾರಿ ಒಂಥರ ಬಿಸಿಲಿಗೆ ಮಿಂಚುತ್ತಾವ್ರಿ ಕೆಂಪು ಕೆಂಪು, ಆ ಥರ ಮರಿ ಅದಾವ್ರಿ ಇವೆಲ್ಲ. ಇಷ್ಟು ನೋಡ್ಬೋದು ನೀವು. ಈ ಕಡ್ಲ ಹೆಂಗೆ ಅದಾವ ನೋಡ್ರಿ ಇವೆಲ್ಲ, ಕಡ್ಲಾತ ಇವು ಕರೆವು ಇಷ್ಟು ಭಾರಿ ಮರಿಗಳು ಫೈಟಿಗೆ ಯೂಸ್ ಆಗುವಂಥವು ನೋಡ್ರಿ ಫುಲ್ ಇವು.
ಇದು ಒಂಟೆಲ್ ಬಂತೆ ಹಾ ಇದು ಎರಡು ಚಲೋನ ಅದ ಇದನ ಅಜ್ಜ ಅಂಡ ನೋಡಿ ಬಿಡದ್ನ.
ಇವು ಅದಾವ ನೋಡ್ರಿ ಇಲ್ಲೇ ಹಂಡ್ ಮರಿ ಮತ್ತು ಒಳ್ಳೆ ಕರೆ ಮರಿಗಳು ಏನು ಅದಾವ ನೋಡ್ರಿ, ಹತ್ತುವರೆ ಹಂಗೆ ಅದಾವ ನೋಡ್ರಿ ಇವು. ಮೂರು ನಾಲ್ಕೈದು ಅದಾವ್ರಿ, ಹತ್ತುವರೆ ಹಂಗೆ ಅದಾವ ನೋಡ್ರಿ ಇವು ಎಲ್ಲ ಫುಲ್. ಇದು ಹಂಡ್ ಐತಿ ನೋಡ್ರಿ, ಒಂಥರ ಕರ್ಚಂಡ್ ಒಳಗೆ ಬರ್ತೈತಿ. ಇಲ್ಲಿ ಬರ್ರಿ ತೋರಿಸ್ತೀನಿ. ಕಡ್ಲ ನೋಡ್ರಿ, ಕಡ್ಲ ಮರಿ ಐತಿ, ಒಳ್ಳೆ ಕರೆ ಅದಾವು ಇವೆಲ್ಲ ಅದಾವ ನೋಡ್ರಿ. ಇವು ಹತ್ತುವರೆ ಸಾವಿರದಂಗೆ ಅದಾವ ನೋಡ್ರಿ ಇವು ರೇಟ್, ಹತ್ತುವರೆ ಹಂಗೆ ಅದಾವ ನೋಡ್ರಿ ಇವೆಲ್ಲ ಮರಿಗಳು. ಇಲ್ಲಿ ತೋರಿಸ್ತೇನೆ ಬರ್ರಿ. ಇವೆಲ್ಲ ಅದಾವ ನೋಡ್ರಿ ಲೈನ್ ಒಳಗೆ ಹತ್ತುವರೆಯಿಂದ ಹಿಡಿದು ಹನ್ನೊಂದು ಸಾವಿರದ ತನಕ ಅದಾವ ನೋಡ್ರಿ ಇವೆಲ್ಲ. ನಡ್ಬರ್ಕ್ ಜಾಲ ಐತಿ ನೋಡ್ರಿ ಒಂದು ಒಳ್ಳೆ ಆಚೆ ಕಡೆ ದಂಡಿಗೆ ಎಳಕದವ್ರಿ ಮರಿಗಳು, ಒಟ್ಟ ಎಳಕದವು ಸ್ವಲ್ಪ, ಆದ್ರೆ ಜಾತ್ಯಾಗೆಲ್ಲ ನೀಟ್ ಅದಾವ್ರಿ ಭಾರಿ. ಈಚೆ ಕಡೆ ಅದಾವ ನೋಡ್ರಿ ಮತ್ತೆ ಹುರ್ಗ ಇಲ್ಲಿ ಅದಾವ ನೋಡ್ರಿ ಇವು ಒಂಬತ್ತು ಸಾವಿರ ಎಂಟೂವರೆ ನಡಿತಾವ್ರಿ ಇವೆಲ್ಲ ಕಡ್ಲ. ಇಷ್ಟು ಮರಿ ಅಲ್ಲಿ ಏನು ಅದಾವ ನೋಡ್ರಿ, ಒಂದು ಎಂಟೂವರೆ ಹಂಗೆ ಅದಾವ ನೋಡ್ರಿ ಅವು. ಅಂದ್ರೆ ಸ್ವಲ್ಪ ಸೈಜ್ ಕಮ್ಮಿ, ಒಳ್ಳೆ ಬಲ್ತಿಲ್ರಿ ಇನ್ನೂ ಮರಿಗಳು. ಇಲ್ಲಿ ಅದಾವ ನೋಡ್ರಿ ಇಷ್ಟು. ಇವೆರಡು ಹೆಂಗೆ ಅದಾವ್ರಿ ಮಚ್ಚ ಮತ್ತು ಇದು ಕರೆದ. ಹನ್ನೆರಡು ಹೇಳಿದ್ರು ಕೊಡವಲ್ರಿ ನೋಡ್ರಿ ಮರಿಗಳು ನೀವು. ಹನ್ನೊಂದುವರೆ ಸಾವಿರ ಕೇಳಾಕತ್ತಾರ ಈಗ. ಇಲ್ಲೇನು ನೀವು ಲೈನ್ ನೋಡಾಕತ್ತೀರಿ ನೋಡ್ರಿ, ಇವೆಲ್ಲ ಕರೆ ಮರಿ ಎಳೆಬೇಕದವ್ರಿ ಇನ್ನೂ ಒಂದಿಟ್ಟ. ಇವು ಒಂಬತ್ತುವರೆ ಸಾವಿರದಂಗೆ ಹೇಳಾಕತ್ತಾರ ನೋಡ್ರಿ ಇವು. ಇನ್ನೂ ಸ್ವಲ್ಪ ಎಳಕದ ವಯಸ್ಸಿನಾಗ, ಆದರೂ ಒಂಬತ್ತುವರೆ ಸಾವಿರ ಇವಕ್ಕೆ ಭಾರಿ ಅದಾವ ಮರಿಗಳು. ಅಂದ್ರೆ ಜಾತ್ಯಾಗ ಆತ ಭಾಳ ಫೇಮಸ್ ಐತ್ರಿ ಜಾತೆಲ್ಲ ಹಸನ ಭಾಳ ಸಣ್ಣ ಕಿವಿದೆ, ಅಂದ್ರೆ ಪೂರಾ ಫೈಟಿಗೆ ಯೂಸ್ ಆಕ್ಕವ್ರಿ ಇವು. ಹಂಗಾಗಿ ಇವಕ್ರದಟ್ಟ ರೇಟ್ ಹೆಚ್ಚಾಗತ್ರಿ. ಒಂಬತ್ತುವರೆ ಅದಾವ ನೋಡ್ರಿ, ಒಂಬತ್ತುವರೆ ಸಾವಿರ. ಇಲ್ಲೊಂದು ಎರಡು ಅದಾವ ನೋಡ್ರಿ ಇವು ಬಲ್ಲ. ಇದ್ರೊಳಗೆ ಐತೆ ನೋಡ್ರಿ ಒಂದು ಸ್ವಲ್ಪ ಹಂಡದ ಗತಿ ಐತಿ ಮಿಕ್ಸ್ ಕರೆ ಮರಿಗಳು ಇವೆಲ್ಲ ಅದಾವಲ್ರಿ. ಹತ್ತು ಸಾವಿರ ನೋಡ್ರಿ ಇವು. ಹತ್ತು ಈಚೆ ಕಡೆ ಇದ್ದಾವೆ ನೋಡ್ರಿ, ಇಲ್ಲೇ ತೋರಿಸ್ತೀನಿ. ಇವೆಲ್ಲ ಹತ್ತು ಸಾವಿರ ನೋಡ್ರಿ ಇವು. ಇವು ಅಷ್ಟು ಎಲ್ಲ ಒಂಬತ್ತು ಎಂಟೂವರೆ ಮತ್ತು ಒಂಬತ್ತರ ಮಟ್ಟ ಸಿಗ್ತಾವೆ ನೋಡ್ರಿ ಇಲ್ಲಿ ಕೆಳಗೆ ತೋರಿಸಿದ್ದು. ಇಷ್ಟು ಮರಿ ಇವು ಹೆಂಗದಾವ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಹೆಂಗಾಗೈತೆ ಅಂತೇಳಿ ಹೊಳ್ಳಿ ಕಮೆಂಟ್ ಮಾಡಿ ಹೇಳ್ರಿ ನಮ್ಗೆ. ಅಂದ್ರೆ ಮುಂದಿಂದ ಮತ್ತೆ ವಿಡಿಯೋ ಮಾಡೋಕೆ ಸ್ವಲ್ಪ ಸಪೋರ್ಟ್ ಆದಂಗೆ ಆಗುತ್ತೆ, ಯಾವ ಥರ ಮಾಡ್ಬೇಕಂತೇಳಿ. ಇಲ್ಲಿ ಅದಾವೆ ನೋಡ್ರಿ ಇವೆಲ್ಲ ಎಂಟೂವರೆಯಿಂದ ಒಂಬತ್ತು ಸಾವಿರದ ತನಕ ಸಿಗ್ತಾವೆ ನೋಡ್ರಿ ಇವಿಷ್ಟು ಮರಿ.
ಇವು ಮಚ್ಚ ಇದು ಏನು ಅದಾವ ನೋಡ್ರಿ, ಹನ್ನೊಂದುವರೆಗೆ ಗುದ್ದಾಡಿದ್ರು ಮರಿ ಕೊಡಕ್ಕೆ ತಯಾರಿಲ್ಲ ನೋಡ್ರಿ ಇವ್ನ ಎರಡು ಮಚ್ಚ ಮತ್ತು ಹೊಳ್ಳಿ ಇದೊಂದು ಕರೆದ್ರಿ. ಈ ವಿಡಿಯೋ ಹೆಂಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಮ್ದು ಈ Karnatakan Fighters YouTube channel subscribe ಮಾಡ್ಕೊರಿ. ನಿಮಗೆ ಫೈಟಿಗೆ ಯೂಸ್ ಆಗುವಂಥವು ಮತ್ತು ಎಳಗ ಮರಿ ಎಲ್ಲದು ಒಂದು ಮಾರ್ಕೆಟ್ ಅಪ್ಡೇಟ್ ನಾವು ಈ ಚಾನಲ್ ಒಳಗೆ ಕೊಡ್ತಾ ಇರ್ತೀವಿ. ಅಷ್ಟೇ ಅಲ್ರಿ, ಮತ್ತು ಒಳ್ಳೆ ಫೈಟಿಂದ ಟಗರಿನ ಕಾಳಗದ ಎಲ್ಲ ಟೂರ್ನಮೆಂಟ್ ಅಪ್ಡೇಟ್ನು ಇದ್ರೊಳಗೆ ಇರ್ತೈತಿ. ಹಂಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗುಣ್ರಿ ಮುಂದಿನ ವಿಡಿಯೋ ಒಳಗೆ. ನಮಸ್ಕಾರ.